ದೇವರು ನಮ್ಮೊಡನೆ ಸದಾ ವಾಸ ಮಾಡುವವರಾಗಿದ್ದಾರೆ. ಆ ದೇವರು ನಮ್ಮ ಪ್ರೀತಿಗಾಗಿ ಹಂಬಲಿಸುತ್ತಾರೆ. ನಾವು ಮಾತ್ರ ದೇವರ ಪ್ರೀತಿಗಾಗಿ ಹಂಬಲಿಸುತ್ತೇವೆ ಎಂಬುದು ಸುಳ್ಳು. ನಮಗಿಂತ 100 ಪಟ್ಟು ದೇವರು ನಮ್ಮ ಪ್ರೀತಿಗಾಗಿ ಹಂಬಲಿಸುತ್ತಾರೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಜಾವ ನಿನ್ನ ಜೀವನಕ್ಕೆ ಒಂದು ನವಚೈತನ್ಯವನ್ನು ತರುವಂಥದ್ದು. ಆ ನವಚೈತನ್ಯದ ಚಿಂತನೆಗಳು ನಮ್ಮನ್ನ ದೇವರ ಸಾನ್ನಿಧ್ಯದಲ್ಲಿ ಒಂದಾಗಿಸುತ್ತದೆ, ದೇವರ ಪ್ರೀತಿಯಲ್ಲಿ ನೆಲೆಯಾಗಿಸುತ್ತದೆ. ಕಾರಣ, ನಮಗೂ ದೇವರಿಗೂ ಇರುವಂತಹ ಸಂಬಂಧ, ನಮಗೂ ದೇವರಿಗೂ ಇರುವಂತಹ ಸಂಬಂಧ, ಆ ನಮಗೂ ಇರುವ ದೇವರಿಗಿರುವಂತಹ ಸಂಬಂಧದಲ್ಲಿ ನಾವು ಎಷ್ಟರ ಮಟ್ಟಿಗೆ ಆ ದೇವರ ಪ್ರೀತಿಯನ್ನು ಸವಿತಾ ಇದ್ದೇವೆ ಎಂಬುದನ್ನು ನಾವು ಚಿಂತಿಸಬೇಕು. ನೋಡಿ, ಕೀರ್ತನೆಗಾರ ದೇವರನ್ನು ಯಾವಾಗಲೂ ವಂದಿಸ್ತಾನೆ, ಯಾವಾಗಲೂ ಸ್ತುತಿಸ್ತಾನೆ, ಯಾವಾಗಲೂ ಮಹಿಮೆ ಪಡಿಸ್ತಾನೆ. ಆ ಕೀರ್ತನೆ ನೋಡಿ, ಪ್ರತಿಯೊಂದು ಕೀರ್ತನೆಯನ್ನು ನಾವು ಧ್ಯಾನಿಸಬೇಕಾದ್ರೆ ಮೊಟ್ಟ ಮೊದಲನ ಸ್ಥಾನ ದೇವರಿಗೆ. ಕೀರ್ತನೆಗಾರನು ದೇವರನ್ನಲ್ಲದೆ ಬೇರೆ ಯಾರನ್ನು ಕುರಿತು ಮಾತನಾಡುವುದಿಲ್ಲ. ಈ ದಿನ 75ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡುತ್ತೇವೆ, ಆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾನೆ ಕೀರ್ತನೆಗಾರ. ದೇವರು ಆತನ ಜೀವಿತದಲ್ಲಿ ಮಾಡಿದಂತಹ ಮಹತ್ಕಾರ್ಯಗಳಿಗಾಗಿ ವಂದನೆಗಳನ್ನು ಸಲ್ಲಿಸುತ್ತಾನೆ ಕೀರ್ತನೆಗಾರ. ದೇವರ ನಾಮಸ್ಮರಣೆಯೇ ಆತನ ಜೀವಿತದಲ್ಲಿ ಶ್ರೇಷ್ಠ ಎಂಬುದಾಗಿ ತಿಳಿಸುತ್ತಾನೆ. ಹೀಗಿರುವಾಗ ನನ್ನ ಮತ್ತು ನಿಮ್ಮ ಜೀವಿತದಲ್ಲಿ ದೇವರು ಎಷ್ಟು ಮಹತ್ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ, ದೇವರು ಎಂಥ ಮಹತ್ತರವಾದಂತಹ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಉಣ್ಣಲು ಆಹಾರ, ಹೊದ್ದುಕೊಳ್ಳಲು ನಮಗೆ ಅಸ್ತ್ರ ವಸ್ತ್ರ, ನಮಗೆ ಬೇಕಾದದೆಲ್ಲವನ್ನು ದೇವರು ಕೊಡ್ತಾ ಇದ್ದಾರೆ, ಸಂರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಆದರೆ ನಾವೆಷ್ಟರ ಮಟ್ಟಿಗೆ ದೇವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ, ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ? ಯೋಚನೆ ಮಾಡು, ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ವಂದನೆ ಹೇ ದೇವಾ, ಕೃತಜ್ಞತಾ ವಂದನೆ, ನೀ ಸಾಧಿಸಿದ ಸತ್ಕಾರ್ಯಗಳ ವಿವರಣೆ ತಂದಿದೆ ನಮಗೆ ನಿನ್ನ ನಾಮದ ಸ್ಮರಣೆ. ದೇವ, ನೀನು ನನ್ನ ಜೀವಿತದಲ್ಲಿ ಮಾಡಿದಂತಹ ಪ್ರತಿಯೊಂದು ಕಾರ್ಯಗಳನ್ನು ನಾನು ಸ್ಮರಿಸುವಾಗ ನಿನ್ನ ನಾನು ವಂದಿಸುವುದೇ ನನ್ನ ಜೀವನ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಹೌದು ನನ್ನ ಸಹೋದರ ಸಹೋದರಿ, ಆ ದೇವರ ನಾಮಸ್ಮರಣೆಯೇ ನಮ್ಮ ಜೀವನವಾಗಬೇಕು. ಆ ದೇವರ ನಾಮಸ್ಮರಣೆಯೇ ನಮಗೆ ಜೀವಿತವಾಗಬೇಕು. ಆ ದೇವರ ನಾಮಸ್ಮರಣೆಯೇ ನಮ್ಮ ಶ್ವಾಸವಾಗಬೇಕು. ಆ ದೇವರ ನಾಮಸ್ಮರಣೆಯೇ ನಮ್ಮ ಬದುಕಿನ ಗೆಲುವಾಗಬೇಕು. ಅದರಿಂದ ನಿನ್ನನ್ನು ನೀನು ಒಂದು ಕ್ಷಣ ಅವಲೋಕಿಸಿ ನೋಡು. ನಿನ್ನ ದೇವರಿಗೆ ನೀನು ಕೊಡುವ ಸ್ಥಾನವೆಷ್ಟು? ನಿನ್ನ ದೇವರನ್ನ ಒಂದು ದಿನಕ್ಕೆ ಸ್ಮರಿಸುವ ಸಮಯವೆಷ್ಟು? ನಿನ್ನ ದೇವರ ಮುಂದೆ ನೀನು ಪ್ರಾರ್ಥಿಸಲು ಕುಳಿತುಕೊಳ್ಳುವಂತಹ ಗಳಿಗೆ ಎಷ್ಟು? ಅಥವಾ ನಿನಗೂ ನಿನ್ನ ದೇವರಿಗೂ ಇರುವ ಸಂಬಂಧವನ್ನು ದೇವರ ವಾಕ್ಯದ ಮೂಲಕವಾಗಿ ಅರ್ಥೈಸುವಂತಹ ಸಂದರ್ಭಗಳೆಷ್ಟು? ಚಿಂತಿಸು, ಚಿಂತಿಸು. ಪ್ರತಿದಿನದ ಚಿಂತನೆ ನಿನ್ನ ಜೀವಿತಕ್ಕೆ ಒಂದು ಆಶಾಕಿರಣವಾಗಿದೆ, ನಿನಗೆ ಜ್ಞಾನವನ್ನು ತರುವಂತದ್ದಾಗಿದೆ, ನಿನ್ನ ವಿಶ್ವಾಸವನ್ನು ಬಲಪಡಿಸುವಂತದ್ದಾಗಿದೆ. ಚಿಂತಿಸು. ಮನುಷ್ಯನೇನೆಲ್ಲ ಮಾಡಿದರೆ ಅವನನ್ನು ನೋಡಿ thanks thanks ಎಂಬುದಾಗಿ ಹೇಳುತ್ತಲೇ ಇರುತ್ತೀಯ. ಒಂದು ಕೆಳಗೆ ಕೈಯಲ್ಲಿರುವಂತಹ ಒಂದು ಕರವಸ್ತ್ರ ಕರ್ಚಿಪ್ ಕೆಳಗೆ ಬಿದ್ದು ಹೋದರೂ ಅದನ್ನ ನೋಡಿ ಕೆಳಗೆ ಬಿತ್ತು ಎಂದರೆ thanks ಎಂದು ಹೇಳುತ್ತೀಯ. ಹೀಗೆ ಒಂದು ಪೆನ್ನು ಕೆಳಗೆ ಬಿದ್ದರೂ ತೆಗೆದುಕೊಟ್ಟರೆ thanks ಎಂದು ಹೇಳುತ್ತೀಯ. ಒಂದು ರಸ್ತೆಯ ಬದಿಯಲ್ಲಿ ಸ್ಥಳ ಕೊಟ್ಟರೆ thanks ಎಂದು ಹೇಳುತ್ತೇವೆ. ಹೀಗೆ ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಒಂದು ಸ್ಥಳ ಕೊಟ್ಟರೂ thanks ಎಂದು ಹೇಳುತ್ತೇವೆ. ಆದರೆ ಹಗಲೂ ರಾತ್ರಿ 24 ಗಂಟೆ 365 ದಿನ ಕಾಯುವ ನಿನ್ನ ದೇವರನ್ನ, ನನ್ನ ದೇವರನ್ನ ಮಾಡಿದಂಥ ಮಹತ್ ಕಾರ್ಯಗಳನ್ನು ಕುರಿತು ಎಷ್ಟು ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆ 75ನೇ ಅಧ್ಯಾಯ 1ನೇ ವಚನ. ವಂದನೆ ಹಿ ದೇವ ಸೃಷ್ಟಿಕರ್ತ, ವಂದನೆ ಹೇ ದೇವ, ಕೃತಜ್ಞತಾ ವಂದನೆ, ನೀ ಸಾಧಿಸಿದ ಸತ್ಕಾರ್ಯಗಳ ವಿವರಣೆ ತಂದಿದೆ ನಮಗೆ ನಿನ್ನ ನಾಮದ ಸ್ಮರಣೆ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 75ನೇ ಅಧ್ಯಾಯ ವಾಕ್ಯ 1. ವಂದನೆ ಹೇ ದೇವ, ಕೃತಜ್ಞತಾ ವಂದನೆ, ನೀ ಸಾಧಿಸಿದ ಸತ್ಕಾರ್ಯಗಳ ವಿವರಣೆ ತಂದಿದೆ ನನಗೆ ನಿನ್ನ ನಾಮಸ್ಮರಣೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 75ನೇ ಅಧ್ಯಾಯ ವಾಕ್ಯ 1. ವಂದನೆ ಹೇ ದೇವ, ಕೃತಜ್ಞತಾ ವಂದನೆ, ನೀ ಸಾಧಿಸಿದ ಸತ್ಕಾರ್ಯಗಳ ವಿವರಣೆ ತಂದಿದೆ ನಮಗೆ ನಿನ್ನ ನಾಮದ ಸ್ಮರಣೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 75 1ನೇ ವಾಕ್ಯ. ವಂದನೆ ಹೇ ದೇವ, ಕೃತಜ್ಞತಾ ವಂದನೆ, ನೀ ಸಾಧಿಸಿದ ಸತ್ಕಾರ್ಯಗಳ ವಿವರಣೆ ತಂದಿದೆ ನಮಗೆ ನಿನ್ನ ನಾಮದ ಸ್ಮರಣೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಸಾನ್ನಿಧ್ಯದಲ್ಲಿ ನಿಮ್ಮನ್ನು ಬಯಸಿಬಿಡುವ ನಿನ್ನ ಮಕ್ಕಳನ್ನು ನೋಡಿರಿ ರಾಜ. ಯೇಸುವೇ, ಕರುಣೆಯ ಕರ್ತರು ನೀವಾಗಿದ್ದೀರಿ. ಅಪ್ಪ ತಂದೆ, ನಿಮಗೆ ಸ್ತೋತ್ರ ಸ್ವಾಮಿ.
ಈ ಬೆಳಗಿನ ಪ್ರತಿಯೊಂದು ಜಾವದ ಸುಪ್ರಭಾತಗಳು ನಮ್ಮನ್ನು ಅನುಗ್ರಹಕ್ಕೆ ಕೊಂಡು ಹೋಗುತ್ತಾ ಇದೆ. ನಿಮ್ಮ ವಾಕ್ಯಗಳು ನಮ್ಮನ್ನು ನವ ಚೈತನ್ಯಕ್ಕೆ ಕೊಂಡು ಹೋಗುತ್ತಾ ಇದೆ. ಸ್ವಾಮಿ, ನಮ್ಮ ಜೀವಿತದಲ್ಲಿ ನಾವು ದಿನನಿತ್ಯವೂ ನಿಮ್ಮ ನಾಮಸ್ಮರಣೆಯನ್ನು ಮಾಡುವಂತೆ ಮಾಡಿರಿ. ದಿನನಿತ್ಯವೂ ನಿಮ್ಮಲ್ಲಿ ನಾವು ಒಂದಾಗುವಂತೆ ಮಾಡಿರಿ. ದಿನನಿತ್ಯವೂ ನಾವು ನಿಮ್ಮನ್ನು ಸ್ಮರಿಸುತ್ತಾ ಕೃತಜ್ಞತಾ ಸ್ತೋತ್ರದೊಂದಿಗೆ ನಿಮ್ಮ ಪ್ರೀತಿಯಲ್ಲಿ ನಾವು ನೆಲೆಗೊಳ್ಳುವಂತೆ ಮಾಡಿರಿ. ಈ ದಿನದಲ್ಲಿ ನಿಮ್ಮ ಮಕ್ಕಳಾಗಿರೋ ನಾವು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ನಮ್ಮ ಕುಟುಂಬಗಳ ಆಶೀರ್ವಾದ ಹೊಂದಲಿ, ಜೀವೋದ್ಧಾರ ಹೊಂದಲಿ. ಯೇಸುವೇ, ನಿಮ್ಮ ಕೃಪೆಯಿಂದ ನಮ್ಮೆಲ್ಲರನ್ನು ತುಂಬಿರಿ. ನಿಮ್ಮ ಪ್ರೀತಿಯಿಂದ ನಮ್ಮೆಲ್ಲರನ್ನು ತುಂಬಿರಿ. ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಚಿಂತನೆಯಲ್ಲಿ ಒಂದಾಗಿರುವಂತಹ ಪ್ರತಿಯೊಬ್ಬರಿಗೂ ಜ್ಞಾನೋದಯವನ್ನು ಕರುಣಿಸಿರಿ. ಇವರ ಪ್ರಯಾಣಗಳು, ಇವರ ಕೆಲಸಗಳು, ಇವರ ವ್ಯವಸಾಯಗಳು ಆಶೀರ್ವಾದವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದ ಹೊಂದಲಿ. ಇವರ ಕುಟುಂಬವು ಶಾಂತಿಯನ್ನು ಪಡೆಯಲಿ, ಜೀವೋದ್ಧಾರವನ್ನು ಪಡೆಯಲಿ. ಇವರ ಕುಟುಂಬವು ಉದ್ಧಾರವಾಗಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.